Recipe number one nought three. ಇವತ್ತಿನ ರೆಸಿಪಿಯಲ್ಲಿ ನಾನು ಗಿಣ್ಣು, ಅಮ್ಮ ಹೇಳ್ಕೊಟ್ಟ ಗಿಣ್ಣು ಹೇಗೆ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ನಿಮ್ಮೆಲ್ಲರಿಗೂ Rashmi YouTube channel R ಆರ್ಗೆ ಸ್ವಾಗತ. ನನಗೆ ಗಿಣ್ಣು ಮಾಡೋಕ್ಕೆ ಬರಲ್ಲ, ಅಮ್ಮ ಮಾಡ್ತಿದ್ದಾರೆ, ಅದನ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಅಮ್ಮ ಹೇಗೆ ಮಾಡ್ತಾರೆ ಅಂತ ನಂಗೆ ಕಲಿಸ್ಕೊಡ್ತಾ ಇದ್ದಾರೆ. ಆ್ಯಕ್ಚುಲಿ ಅಮ್ಮನಿಗೆ ಅವರಮ್ಮ ಅವ್ರ ಅಜ್ಜಿ ಹೇಳ್ಕೊಟ್ಟ ರೆಸಿಪಿ ಇದು ಗಿಣ್ಣು. ಫಸ್ಟ್ ಫಸ್ಟ್ ನಮಗೆ ಇಷ್ಟ ಆಗ್ತಿರಲಿಲ್ಲ, ಆಮೇಲೆ ನಮಗೆ ತುಂಬ ಇಷ್ಟ ಆಗಿ ಶುರುವಾಯಿತು. ಹೇಗೆ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ವಿಡಿಯೋ ನೋಡ್ತಾ ಇದ್ದೀರಾ. ನಾನಿಲ್ಲಿ ಬೆಲ್ಲನ ತುರ್ಕೊಂಡಿದ್ದೀನಿ. ಹಾಗೆ ಒಂದು ಲೀಟ್ರು ಹಾಲಿಗೆ ಗಿಣ್ಣುನ ಹಾಕ್ತಾಯಿದ್ದೀನಿ. ಅದು ಹಾಕಿದ್ಮೇಲೆ ಸ್ವಲ್ಪ ಏಲಕ್ಕಿ ಹಾಕಿದ್ದೀನಿ. ಈಗ ಬೆಲ್ಲ ತುರಿದು ಇಟ್ಕೊಂಡಿದ್ವಿ ಅಲ್ವಾ, ಹಾಗೇನೂ ಹಾಕ್ಬೋದು, ಆದರೆ ಕರ್ಗಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಅದಕ್ಕೋಸ್ಕರ ಈ ರೀತಿ ತುರಿದ್ಬಿಟ್ಟು ಹಾಕೋತಾ ಇದ್ದೀನಿ. ಆಗ ಬೇಗ ಕರಗುತ್ತೆ ಅಂತೇಳ್ಬಿಟ್ಟು. ಈಗ ಇದನ್ನು ಸೋಸ್ಕೋಬೇಕು. ಕೆಲವರು ಏಲಕ್ಕಿ ಪುಡಿ ಹಾಕ್ತಾರೆ, ಅಮ್ಮಂಗೆ ಏಲಕ್ಕಿ ಹಾಗೆ ಸಿಗಬೇಕು ಅಂತ ಇಷ್ಟ ಆಗಲ್ಲ, ಅದಕ್ಕೆ ಇದನ್ನು ಅಭ್ಯಾಸ, ಅದನ್ನು ಸೋಸ್ಕೋತಾರೆ. ನೀವು ಬೇಕಾದ್ರೆ ಹೀಗೆ ಮಾಡ್ಕೋಬೋದು. ಸೋಸ್ಕೊಂಡು ಎರಡು ಪಾತ್ರೆ ನಿಮಗೆ ಹೇಗೆ ಕಂಫರ್ಟಬಲ್ ಇರುತ್ತೋ ಆ ಥರ ಪಾತ್ರೆಗೆ ಇಟ್ಕೊಂಡು ಕುಕ್ಕರಲ್ಲಿ ಸ್ಟೀಮ್ ಮಾಡಬೇಕು. ಇದನ್ನು ನೀರಿಟ್ಟು ನಾವು ಹಾಲು ಹಾಕಿದ್ದೀವಿ ಅಲ್ವಾ, ಇದನ್ನು ನಲವತ್ತು ನಿಮಿಷ ಮೀಡಿಯಮ್ ಉರಿಲಿ cook ಮಾಡಬೇಕು. ಆದರೆ ಬ್ಯಾಸ್ಕೆಟ್ ಆಗಬಾರ್ದು, ವಿಷಲ್ ಆಗಬಾರ್ದು, ಆ ಥರ. ಕೆಲವರು ವಿಷಲ್ ಹಾಕಿಸ್ತಾರೆ, ವಿಷಲ್ ಹಾಕ್ಸಿದ್ರೂ ತೊಂದರೆ ಇಲ್ಲ, ಬಟ್ ವಿಷಲ್ ಹಾಕಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ, ಕೇಕ್ ಥರ ನಿಮಗೆ ಸಿಗಲ್ಲ. ಅದಕ್ಕೋಸ್ಕರ ಇದಿಷ್ಟ ಆಗಿದ್ದು ರಾತ್ರಿ ರಾತ್ರಿ ಇದನ್ನು ವಿಷಲ್ ಆಫ್ ಮಾಡಿಬಿಟ್ಟು ಆ್ಯಸ್ ಯೂಶುವಲ್ ಮಲ್ಕೊಂಡ್ವಿ. ಬೆಳಗ್ಗೆ ಎದ್ದು ನೋಡಿದಾಗ ಗಿಣ್ಣು ರೆಡಿಯಾಗಿತ್ತು. ಆ್ಯಕ್ಚುಲಿ ರಾತ್ರಿನೇ ಗಿಣ್ಣು ರೆಡಿಯಾಗಿರುತ್ತೆ. ಬಿಸಿಲು ತಿನ್ನೋಕ್ಕೆ ನಮಗಿಷ್ಟ ಇಲ್ಲ, ಕೆಲವ್ರು ತಿಂತಾರೆ. ನಮಗೆ ತಣ್ಣಗಿರಬೇಕು, ಒಂಥರ ಕೇಕ್ ಥರ ಇರುತ್ತೆ ಅದು ತುಂಬ, ಅದಕ್ಕೋಸ್ಕರ. ಸೊ ಬೆಳಗ್ಗೆ ಎದ್ದ ತಕ್ಷಣ ರೊಟ್ಟಿಗೆ ಗಿಣ್ಣು ಹಾಕ್ಕೊಂಡು ತಿಂದರೆ ಖುಷಿಯಾಗುತ್ತೆ. ನಾವು ಹಾಗೆ ತಿಂತೀನಿ, ಅಷ್ಟು ರುಚಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈ ಥರ ಪೀಸ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕ್ಕೊಂಡು ತಿಂತಾಯಿದ್ದೀನಿ. ಇಲ್ಲಾಂದರೆ ಕೇಕ್ ಥರ ಕಟ್ ಮಾಡ್ಕೊಂಡು ಆರಾಮಾಗಿ ಕೇಕ್ ಥರನೂ ಕೂಡ ತೆಗಿಬೋದು. ಇಷ್ಟೇ, ತುಂಬ ಸಿಂಪಲ್. ಗಿಣ್ಣು ಸಿಗಬೇಕು ನಿಮಗೆ, ಹಾಲು, ಏಲಕ್ಕಿ, ಬೆಲ್ಲ ಇಷ್ಟು ಹಾಕಿ ಮಾಡ್ಕೊಂಡು ಒಂದು ಸ್ವೀಟ್ ತಿನ್ಬೋದು ನೋಡಿ. ಹೀಗಿತ್ತು ನೋಡಿ ಅಮ್ಮ ಹೇಳ್ಕೊಟ್ಟ ಗಿಣ್ಣು. Thank you for watching.